ಅನ್ನುವಂಥ ವ್ಯಕ್ತಿ ಏನಿದ್ದಾನೆ, 11ನೇ ಸ್ಪಾಟನ್ನು ಅಗೆಯೋದು ಬೇಡ, ನಿಮಗೆ ನಾನು ಮೇಲೆ ಕರ್ಕೊಂಡು ಹೋಗ್ತೀನಿ ಎತ್ತರದ ಪ್ರದೇಶಕ್ಕೆ, ಅಂದರೆ ಬಂಗ್ಲಾಗುಡ್ಡ ಅನ್ನುವಂಥ ಪ್ರದೇಶ ಏನಿದೆ ಅಲ್ಲಿ ಆ ಎತ್ತರದ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದ್ಕೊಂಡು ಎಲ್ಲರನ್ನ ಕರ್ಕೊಂಡು ಹೋಗಿರುವಂಥದ್ದು. ಅಲ್ಲಿ ಮಾನವನ ಅಸ್ಥಿ ಪಂಜರಗಳು ಪತ್ತೆ ಆಗಿರುವಂಥದ್ದು ಈಗ ಕನ್ಫರ್ಮ್ ಆಗಿರುವಂಥದ್ದು. ಅಂದರೆ ಭೀಮನಿಗೆ ಮೊದಲು ಯಾವ ರೀತಿಯಾಗಿ ಒಂದು ಕಡೆಯಿಂದ ಎಲ್ಲ ಒಂದು 13 ಸ್ಪಾಟ್ಗಳನ್ನು ಸ್ಪಾಟ್ ಮಾಜರ್ ಮಾಡುವಂಥದ್ದು, ಅವುಗಳನ್ನು ಮಾರ್ಕ್ ಮಾಡುವಂಥದ್ದು ಎಲ್ಲ ಪ್ರಕ್ರಿಯೆಗಳು ನಡೆದಿತ್ತು. ಆದರೆ ಎಲ್ಲ ಒಂದು ಕಡೆ ಒಂದಷ್ಟು ಕನ್ಫ್ಯೂಸ್ ಕೂಡ ಇದ್ದಂಗಿದೆ. ಅಂದರೆ ಆತನೇ ಸ್ವತಃ ಸ್ವಲ್ಪ ವರ್ಷಗಳ ಆಗಿರೋದ್ರಿಂದ ಹಿನ್ನೆಲೆಯಲ್ಲಿ ಈ ಸ್ಥಳದಿಂದ, ಧರ್ಮಸ್ಥಳದಿಂದ ಹೊರಗೆ ಹೋಗಿ ಒಂದಷ್ಟು ವರ್ಷಗಳು ಆಗಿರೋ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಆ ವ್ಯಕ್ತಿ ಏನಿದ್ದಾನೆ ಕನ್ಫ್ಯೂಸ್ ಆಗ್ತಾ ಇದ್ದಾನ ಅಥವಾ ಆ ಸ್ಥಳದ ಯಾವ ಸ್ಥಳ ಎಕ್ಸಾಕ್ಟ್ ಯಾವ ಸ್ಥಳ ಅನ್ನುವಂಥದ್ದನ್ನ ಮರೀತಿದ್ದಾನ ಅನ್ನುವಂಥದ್ದು ಈ ಒಂದು ಪ್ರಕ್ರಿಯೆಯಿಂದ ಗೊತ್ತಾಗ್ತಿದೆ. ಹಾಗಾಗಿಯೇ ಒಂದಷ್ಟು ಕಡೆಗಳಲ್ಲೂ ಕೂಡ ಆ ವ್ಯಕ್ತಿ ಆರೋಪ ಮಾಡಿದಂತೆ ಯಾವುದೇ ರೀತಿಯ ಸಾಕ್ಷ್ಯ ಆಧಾರಗಳು ಸಿಕ್ಕಿರಲಿಲ್ಲ. ಆದರೆ ಇವತ್ತು ಏನಿದೆ, 11ನೇ ಸ್ಪಾಟನ್ನು ಅಗೆಯುವ ಪ್ರಕ್ರಿಯೆಗೆ ಎಲ್ಲರೂ ಕೂಡ ಭಾಗಿಯಾಗಿದ್ರು. ಆ ಒಂದು ಸಂದರ್ಭದಲ್ಲಿ ಬೇಡ, 11ನೆಯ ಸ್ಥಳ ಏನಿದೆ ಇಲ್ಲಿ ಉತ್ಖನನ ಕಾರ್ಯ ಬೇಡ ಅಂತ ಹೇಳ್ಕೊಂಡು ಈಗ ಮೇಲೆಗಡೆ ಹೋಗಿರುವಂಥದ್ದು, ಅಂದ್ರೆ ಮೇಲೆಗಡೆ ಪ್ರದೇಶಕ್ಕೆ ಹೋಗಿರುವಂಥದ್ದು. ಆ ಮೇಲ್ಗಡೆ ಪ್ರದೇಶದಲ್ಲಿ ಈಗ ಒಂದಷ್ಟು ಅಸ್ಥಿ ಪಂಜರಗಳು ಸಿಕ್ಕಿರುವಂಥ ವಿಚಾರ ಏನಿದೆ ಕನ್ಫರ್ಮ್ ಆಗಿದೆ. ಹಾಗಾಗಿ ಈ ಒಂದು ಸಾಕ್ಷ್ಯಗಳೇನಿದಾವೆ ಅವುಗಳನ್ನ ಸಂಗ್ರಹಿಸುವಂತ ಕೆಲಸ ಏನಿದೆ SITಯ ತಂಡ ಮಾಡ್ತಿರುವಂಥದ್ದು, SITಯ ಸಿಬ್ಬಂದಿಗಳು, ಅಧಿಕಾರಿಗಳು ಎಲ್ಲರೂ ಇದೆ. ಅಂದ್ರೆ ಹೀಗೆ ನಿಮಗೆ ಗೊತ್ತಿದೆ, ಒಂದಷ್ಟು ಸಮಯ ಏನಿತ್ತು ಭೀಮಾ ತೋರಿಸ್ತಿದ್ದಂಥ ಪಾಯಿಂಟ್ಗಳಲ್ಲಿ ಯಾವುದೇ ರೀತಿಯ ಸಾಕ್ಷ್ಯ ಆಧಾರಗಳು ಸಿಗ್ತಾ ಇರಲಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಭೀಮನ ಮೇಲೆ ನಂಬಿಕೆ ಹೋಗುವ ಪರಿಸ್ಥಿತಿ ಬಂದಿತ್ತು. ನಿಮಗೆ ಗೊತ್ತಿದೆ, ಸ್ಟಾರ್ಟಿಂಗ್ ಏನಿದೆ 1ರಿಂದ 5ನೇ ಪಾಯಿಂಟ್ವರೆಗೂ ಕೂಡ ಉತ್ಖನನ ಪ್ರಕ್ರಿಯೆಗಳು ಏನಾಯಿತು ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂಥ ಸಾಕ್ಷ್ಯ ಆಧಾರಗಳು ಸಿಕ್ಕಿರಲಿಲ್ಲ. ಹಾಗಾಗಿ ಭೀಮಾ ಹೇಳ್ತಿರುವಂಥ ವಿಚಾರದಲ್ಲಿ ನಿಜಕ್ಕೂ ಕೂಡ ಹೇಳಿಕೆಗಳೇನಿದಾವೆ ಅಥವಾ ಆರೋಪ ಏನಿದೆ ನಿಜಕ್ಕೂ ಕೂಡ ನಂಬುವಕ್ಕೆ ಅರ್ಹನ ಅನ್ನುವಂಥ ಪ್ರಶ್ನೆ ಹುಟ್ಟುಕೊಂಡಿತ್ತು. ಆದರೆ 6ನೇ ಪಾಯಿಂಟ್ ಏನಿದೆ, ಒಂದು ರೀತಿಯಾಗಿ ಭೀಮನನ್ನ ನಂಬಲಿಕ್ಕೆ ಅಲ್ಲಿ ಸಿಕ್ಕಂಥ ಸಾಕ್ಷ್ಯಾಧಾರಗಳು ಕಾರಣವಾಯಿತು. ಹಾಗಾಗಿ 6ನೇ ಪಾಯಿಂಟ್ನಲ್ಲಿ ಒಂದು ಬಲವಾದ ಸಾಕ್ಷಿ ಸಿಕ್ತು, ಒಂದಷ್ಟು ಅಸ್ಥಿಪಂಜರಗಳು ಸಿಕ್ತು. ಅವುಗಳ ಪರೀಕ್ಷೆಗೆ ಕೂಡ ಈಗ ಆಲ್ರೆಡಿ ಹೋಗಿರುವಂಥದ್ದು. ಅಂದರೆ ಅದರ ವಯಸ್ಸು, ಲಿಂಗ, ಎಷ್ಟನೇ ವರ್ಷದಲ್ಲಿ ಈ ಒಂದು ಇನ್ಸಿಡೆಂಟ್ ಏನಿದೆ ಆಗಿದೆ, ಈ ಎಲ್ಲ ಪ್ರಕ್ರಿಯೆಗಳನ್ನು ಪರೀಕ್ಷೆಗಳನ್ನು ಮಾಡಲಿಕ್ಕೆ ಈಗ ಆಲ್ರೆಡಿ ಅದನ್ನು FSLಗೆ ಕಳುಹಿಸಲಾಗಿದೆ. ಈ ಮಧ್ಯದಲ್ಲಿ ಮತ್ತೆ 7, 8, 9, 10 4 ಸ್ಪಾಟ್ಗಳನ್ನು ಅಗೆಯುವಂಥ ಪ್ರಕ್ರಿಯೆ ನಡೆದಿತ್ತು. ಆದರೆ ಭೀಮಾ ಆರೋಪ ಮಾಡಿದಂತೆ ಈ 4 ಸ್ಪಾಟ್ಗಳಲ್ಲೂ ಕೂಡ ಯಾವುದೇ ರೀತಿಯಾದಂಥ ದೊಡ್ಡ ಮಟ್ಟದಲ್ಲಿ ಅಂದರೆ ಸಾಕ್ಷ್ಯಾಧಾರಗಳು ಏನಿದಾವೆ ಅವು ಲಭ್ಯವಾಗಲಿಲ್ಲ. ಹಾಗಾಗಿ ಮತ್ತೆ ಎಲ್ಲೋ ಒಂದು ಕಡೆ ಜನರು ಇದೇನಾಗ್ತಾ ಇದೆ, ಭೀಮಾ ಪ್ರತಿಯೊಂದು ಸ್ಪಾಟಲ್ಲೂ ಕೂಡ ನಾನು ಹೆಣಗಳನ್ನು ಹೂತಿದ್ದೇನೆ, ಮೃತದೇಹಗಳನ್ನು ಹೂತಿದ್ದೇನೆ ಅನ್ನುವಂಥ ವಿಚಾರಗಳನ್ನು ಹೇಳ್ತಾ ಇದ್ದೇನೆ. ಆದರೆ ಎಲ್ಲ ಒಂದು ಕಡೆ 6ನೇ ಪಾಯಿಂಟ್ನಲ್ಲಿ ಸಿಕ್ತು.
1ರಿಂದ 5ರ ತನಕ ಯಾವುದೇ ರೀತಿಯ ಸ್ಪಾಟ್ಗಳಲ್ಲಿ ಆ ವ್ಯಕ್ತಿ ಆರೋಪ ಮಾಡಿದಂತೆ ಏನೂ ಕೂಡ ಸಿಗ್ಲಿಲ್ಲ, ಸಾಕ್ಷ್ಯಗಳು ಸಿಗ್ಲಿಲ್ಲ ಅನ್ನುವಂಥದ್ದಿತ್ತು. ಮತ್ತೆ 7, 8, 9, 10 4 ಪಾಯಿಂಟ್ ಏನಿದೆ ಇಲ್ಲೂ ಕೂಡ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ ಅಂತ ಹೇಳಿದ ಮೇಲೆ ಮತ್ತೇನಾಗ್ತಾ ಇದೆ, ಭೀಮಾ ಹೇಳ್ತಿರುವಂಥ ವಿಚಾರದಲ್ಲಿ ತಪ್ಪಿದ್ಯಾ, ಸುಳ್ಳು ಹೇಳ್ತಿದ್ದಾನ ಅನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ನಡೀತಾ ಇತ್ತು. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು 11ನೆಯ ಗುಂಡಿಯನ್ನ, 11ನೇ ಸ್ಪಾಟ್ ಏನಿತ್ತು ಅಲ್ಲಿ ಅಗೆಯುವಂಥ ಕೆಲಸಕ್ಕೆ ಮುಂದಾಗಿದ್ರು. ಉತ್ಖನನ ಕಾರ್ಯಕ್ಕೆ ಎಲ್ಲರೂ ಕೂಡ ಬಂದಿದ್ರು. ಆ ಒಂದು ಸ್ಪಾಟಲ್ಲಿ ಇನ್ನೇನು ಅಗೆಯಬೇಕು ಅನ್ನುವಂಥ ಸಮಯದಲ್ಲಿ ಬೇಡ, ಇಲ್ಲಿಂದ ಮೇಲೆ ಹೋಗೋಣ ಅಂತ ಅಂದ್ಕೊಂಡು ಭೀಮಾ ಎಲ್ಲರನ್ನು ಕೂಡ ಮೇಲೆ ಕರ್ಕೊಂಡು ಹೋಗಿದ್ದ. ಹಾಗಾಗಿ ಒಂದಷ್ಟು ಮಾಧ್ಯಮದವರು ಸೇರಿದಂತೆ SITಯ ಅಧಿಕಾರಿಗಳಿಗೂ ಕೂಡ ಶಾಕ್ ಆಗಿತ್ತು. ಯಾಕೆಂತ ಹೇಳಿದ್ರೆ ಈ ವ್ಯಕ್ತಿ ಏನ್ ಹೇಳ್ತಾ ಇದ್ದಾನೆ, ಇಲ್ಲಿ ಆಲ್ರೆಡಿ ನಾವು ಮಾರ್ಕ್ ಮಾಡಿದ್ದೇವೆ, ಈ ಸಂದರ್ಭದಲ್ಲಿ ಇಲ್ಲಿ ಅಗೆಯೋದು ಬೇಡ ಅಂತ ಅಂದ್ರೆ ಹೇಗೆ ಅಂತ. ಆದ್ರೂ ಕೂಡ ಭೀಮನ ಮೇಲೆ ಭರವಸೆಯನ್ನ ಇಟ್ಕೊಂಡು, ವಿಶ್ವಾಸವನ್ನ ಇಟ್ಕೊಂಡು ಆ ವ್ಯಕ್ತಿಯನ್ನ ಆ ಬಂಗ್ಲೆ ಗುಡ್ಡ ಏನಿದೆ ಅಲ್ಲಿಗೆ ಕರ್ಕೊಂಡು ಹೋಗಿದ್ರು. ಇದೀಗ ಆ ಸ್ಪಾಟ್ನಲ್ಲಿ ಅಸ್ಥಿಪಂಜರಗಳು ಪತ್ತೆಯಾಗಿರುವಂಥದ್ದು. ಹಾಗಾಗಿ